Hello friends, ಸ್ವಾಗತ ನನ್ನ ಮತ್ತೊಂದು ಹೊಸ ವ್ಲಾಗಿಗೆ. ಇವತ್ತು ನಾವು ಇಲ್ಲಿ ಹೋಗ್ತಿದ್ದೀವಿ ಅಂತ ಟೈಟಲ್ ಮತ್ತು ತಮ್ಮಲ್ಲಿ ನೋಡಿಬಿಟ್ಟು ತಿಳ್ಕೊಂಡಿರ್ತೀರಾ, ಆದರೂ ನಾನು ಇನ್ನೊಂದ್ಸತಿ ಹೇಳ್ತೀನಿ. ಹೌದು, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಿದ್ದೀವಿ ನಾವು. ಯಾರೆಲ್ಲ, ನಾನು ಮತ್ತು ನನ್ನ ವೈಫು. ಸೆಕೆಂಡ್ ಟೈಮ್ ಹೋಗ್ತಾ ಇದ್ದೀವಿ ನಾವು ಇವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ತುಂಬ ದಿನದಿಂದ ಅನ್ಕೊತಾ ಇದ್ವಿ ಹೋಗಬೇಕು ಹೋಗಬೇಕು ಅಂತ, ಬಟ್ ಆಗಲಿಲ್ಲ ಹೋಗಲಿಕ್ಕೆ. ಬನ್ನಿ ಹೋಗ್ತಾ ನೋಡೋಣ, ತುಂಬ ಚೆನ್ನಾಗಿದೆ ಹೋಗ್ಬೇಕಂದ್ರೆ, ತುಂಬ ಚೆನ್ನಾಗಿರೋ ಸೀನ್ರೀಸ್ ಎಲ್ಲ ಸಿಗುತ್ತೆ. ಬನ್ನಿ ಹೋಗ್ತಾ ನೋಡೋಣ. ಇವತ್ತು ಕಾರಲ್ಲಿ ಹೋಗ್ತಿದ್ದೀವಿ ಆ್ಯಕ್ಚುಲಿ ನಾವು. ಬನ್ನಿ. ಇವಾಗ ನಾವು ಬಳ್ಪ ರೋಡಲ್ಲಿ ಹೋಗ್ತಾ ಇದ್ದೀವಿ. ಈ ಬಳ್ಪ ಕಲ್ದ ಮೇಲೆ ಫುಲ್ ಫಾರೆಸ್ಟ್ ಆಯಿತಾ, ಎಲ್ಲಿ ಹೋದರೂ ಬರೀ ಕಾಡೇ ಕಾಣಿಸುತ್ತೆ. ಆಲ್ಮೋಸ್ಟ್ ಸುಬ್ರಹ್ಮಣ್ಯ ತನಕ ಇದೇ ಥರ ಇದೆ. ತುಂಬ ಚೆನ್ನಾಗಿದೆ ಮಾತ್ರ. ಇವಾಗ ವಿಡಿಯೋದಲ್ಲಿ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ ಮಾತ್ರ ನೋಡೋಕ್ಕೆ. ಇಳಿದ್ಬಿಟ್ಟು ಫೋಟೋಸ್ ಎಲ್ಲ ತೆಗೆದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇವತ್ತು ಸ್ವಲ್ಪ ಟೆಂಪಲ್ಗೆ ಹೋಗ್ತಿರೋದ್ರಿಂದಾಗಿ ಲೇಟ್ ಆಯಿತು. ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಈ ರೋಡಲ್ಲಿ ಹೋದರೆ ಖಂಡಿತವಾಗ್ಲೂ ನಿಮಗೆ ಇಳಿದು ಬಿಟ್ಟು ಈ ಜಾಗನ ನಾನು ನಿಮಗೆ ತೋರಿಸೇ ತೋರಿಸ್ತೀನಿ. ನೋಡಿ, ವಿಡಿಯೋದಲ್ಲಿ ಅಷ್ಟೊಂದು ಗೊತ್ತಾಗಲ್ಲ, ಬಟ್ ಮಾತ್ರ ತುಂಬ ಚೆನ್ನಾಗಿದೆ ವ್ಯೂ ಇವತ್ತಂತೂ. ನೋಡಿ, ಅವಾಗಲೇ ಹೇಳಿದ್ನಲ್ಲ ನಿಮಗೆ ನಾನು, ತುಂಬ ಚೆನ್ನಾಗಿರೋ ವ್ಯೂ ಕಾಣಿಸುತ್ತೆ ಇಲ್ಲಿ, ತುಂಬ ಚೆನ್ನಾಗಿದೆ ಅಂತ ಎಲ್ಲ ಹೇಳಿದ್ನಲ್ಲ. ನೋಡಿ ಇಲ್ಲಿ ಹಿಂದ್ಗಡೆ ನೋಡಿ ಯಾವ ಥರ ಇದೆ ನೋಡಿ. ಸ್ವಲ್ಪ ಫಾಗು ಇದೆ ಇವತ್ತು, ಸ್ವಲ್ಪ ಮಳೆ ಬಂತು ಬೆಳಿಗ್ಗೆನೆ ಆ್ಯಕ್ಚುಲಿ ಇವತ್ತು, ಅದರಿಂದಾಗಿ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ಜಾಗ ನೋಡಿ. ಫೋಟೋಸ್ ತೆಗಿಯಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಈ ಜಾಗ. ಚೆನ್ನಾಗಿ ಲಕ್ಷ್ಮಿ, ನಾವು ಮೊನ್ನೆ ಬಂದಾಗ ಈ ಥರ ಇರಲಿಲ್ಲಲ್ಲ ಆ್ಯಕ್ಚುಲಿ,
ಮಳೆ ಬಂದಿರ್ಲಿಲ್ಲ.
ಮಳೆ ಬಂದಿರಲಿಲ್ಲ. ಹೌದು ಅವತ್ತು ಬಿಸಿಲು. ನಾವು ಎಷ್ಟು ಗಂಟೆ ಬಂದಿದ್ದೆ ಅವತ್ತು? ಆರೂವರೆ ಏಳು ಗಂಟೆಗೆ ಬಂದಿದ್ವಿ ಅನ್ಸುತ್ತೆ. ಹೋಗೋಣ ಬನ್ನಿ ಮುಂದೆ. ಈ ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ ಬರೋರಿಗೆ ಒಂದು ಸಜೆಷನ್, ಅಂದರೆ ದೂರದಿಂದ ಬರೋರಿಗೆ ನಾನು ಹೇಳ್ತಿದ್ದೀನಿ, ಹತ್ರದವರಾದರೆ ಬೇಗ ಹೋಗುದು, ದೂರದಿಂದ ಬರೋರು ಒಂದಿನ ಮುಂಚೆನೇ ಬನ್ನಿ. ಇಲ್ಲದಿದ್ದರೆ ಒಂದು ಆರು ಗಂಟೆ ಒಳಗಡೆ ರೀಚ್ ಆಗೋಗಿ ಬನ್ನಿ. ಏಳು ಗಂಟೆಗೆ ಟೆಂಪಲ್ ಓಪನ್ ಆಗುತ್ತೆ. ನಿಮಗೆ ಬೇಗ ಬಂದರೆ ಅಂದರೆ ಜನ ಕೂಡ ಅಷ್ಟೊಂದು ಇರೋದಿಲ್ಲ. ಇವತ್ತು ವೀಕ್ ಡೇ, ಇವತ್ತು ಅಷ್ಟೊಂದು ಜನ ಇರೋದಿಲ್ಲ. ವೀಕೆಂಡಲ್ಲಿ ತುಂಬ ರಶ್ ಇರ್ತದೆ. ಅದರಿಂದಾಗಿ ಒಂದು ಹನ್ನೊಂದು ಹನ್ನೆರಡು ಗಂಟೆಗೆಲ್ಲ ಬಂದರೆ ನಿಮಗೆ ತುಂಬ ಕಷ್ಟ ಆಗುತ್ತೆ ದೇವರ ದರ್ಶನ ಆಗಲಿಕ್ಕೆ. ಒಂದು ಐದು ನಿಮಿಷ ನಿಂತಾಗಲಿ ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಹೇಳ್ತಾರೆ. ಒಂದು ನಿಮಿಷ ಕೂಡ ಪ್ರಾರ್ಥನೆ ಮಾಡಲಿಕ್ಕೆ ಆಗೋದಿಲ್ಲ ನಿಮಗೆ. ಸ್ವಲ್ಪ ದೇವರನ್ನು ನೋಡಿ ಪ್ರಾರ್ಥನೆ ಮಾಡಬೇಕು ಅಂತ ಇದ್ದರೆ ಒಂದು ಸ್ವಲ್ಪ ಬೇಗ ಬನ್ನಿ, ಒಂದು ಆರು ಆರೂವರೆ ಒಳಗೆ ರೀಚ್ ಆಗಿ. ಇಲ್ಲದಿದ್ದರೆ ದೇವಸ್ಥಾನದ ರೂಮ್ಗಳಿರ್ತದೆ, ತುಂಬ ಕಮ್ಮಿ ಬೆಲೆಯಲ್ಲಿ ನಿಮಗೆ ರೂಮ್ಗಳು ಅವೈಲಬಲ್ ಇದೆ ದೇವಸ್ಥಾನದ್ದು. ದೇವಸ್ಥಾನದ ರೂಮ್ಗಳಲ್ಲಿ ಬಂದು ನೀವು ಸ್ಟೇ ಆಗ್ಬೋದು. ಅದರಿಂದಾಗಿ ಯಾರು ಬರೋದಾದರೂ ಬೆಳಿಗ್ಗೆ ಸಿಕ್ಸ್ ಸಿಕ್ಸ್ ತರ್ಟಿ ಒಳಗಡೆ ರೀಚ್ ಆಗಿ. ನಾವಿವಾಗ ಕುಮಾರಧಾರ ಸ್ನಾನಘಟ್ಟದ ಹತ್ರ ಇದ್ದೀವಿ ನೋಡಿ. ಇವತ್ತು ಅಷ್ಟೊಂದು ರಶ್ ಇಲ್ಲ, ಇವತ್ತು ವೀಕ್ ಡೇ ಆಗಿರೋದ್ರಿಂದಾಗಿ ತುಂಬ ರಶ್ ಏನಿಲ್ಲ. ತಗೊಳ್ತೀಯ ಅದು? ತಗೋ.
ಆ ಇಲ್ಲಿ ಹುರಿಯಕ್ಕೆ ಸಿಗುತ್ತೆ ನೋಡಿ, ಮೀನಿಗೆ ಹಾಕಕ್ಕೆ. ಮೀನಿಗೆ ಹುರಿಯಕ್ಕೆ ಹಾಕ್ತೀನಿ ಅಂತ ಹೇಳ್ತಿದ್ದಾಳೆ. ತಗೋ ದುಡ್ಡು ಕೊಟ್ಟು ಅವ್ರಿಗೆ. ಇಲ್ಲೇ ಬಂದಿದ್ದೀವಿ, ನೋಡೋಣ ಬನ್ನಿ. ಮೀನು ಇದೆಯಾ? ಮೀನಿದೆ ಅಂತ ಹೇಳ್ತಾ ಇದ್ದಾರೆ, ನೋಡೋಣ ಬನ್ನಿ. ನೋಡಿ ಲಕ್ಷ್ಮಿ ಮೀನಿಗೆ ಹುರಿಯಕ್ಕೆ ಹಾಕ್ತಾ ಇದ್ದಾಳೆ. ದೇವ್ರ ಮೀನು. ಸ್ವಲ್ಪ ಆಚೆ ಹಾಕು. ಇವಾಗ ತಾನೇ ನಾವು ಹೋಗ್ಬಿಟ್ಟು ಮೀನಿಗೆ ಹುರಿಯಕ್ಕೆ ಹಾಕಿ ಬಂದ್ವಿ. ಆ ಮತ್ತೆ ಕುಮಾರಧಾರ ನದಿಯ ಹಿನ್ನೆಲೆಯನ್ನು ನಿಮಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಆ ಕುಮಾರಸ್ವಾಮಿಯು ತಾರಕಾಸುರನ ವಧೆ ಮಾಡಿದ ನಂತರ ತನ್ನ ಶಕ್ತಿ ಆಯುಧವನ್ನು ತಂದು ಈ ನೀರಿಗೆ ಮುಳುಗಿಸ್ತಾರೆ. ಮುಳುಗಿಸಿದ ನಂತರ ಈ ನೀರಿಗೆ ಅಭೂತಪೂರ್ವವಾದ ಅಂದ್ರೆ ತುಂಬಾ ಶಕ್ತಿ ಬರುತ್ತೆ ಅಂತ. ಅಂದ್ರೆ ಇವಾಗ ನಿಮಗೆ ಯಾವುದಾದ್ರೂ ಒಂದು ರೀತಿಯ ಕಾಯಿಲೆಗಳು, ಚರ್ಮ ರೋಗ ಇರ್ಬೋದು, ಅಥವಾ ನಮ್ಮ ಅಂದ್ರೆ ಈ ನೀರಲ್ಲಿ ಮುಳುಗಿ ಏಳೋದ್ರಿಂದಾಗಿ, ಸ್ನಾನ ಮಾಡೋದ್ರಿಂದಾಗಿ ಆ ಮಾಡಿದ ಪಾಪಗಳಾಗಿ ಆಗಿರ್ಬೋದು ಕಳೆದು ಹೋಗ್ತದೆ ಅಂತ ಒಂದು ಪ್ರತೀತಿ ಇದೆ. ಆ ಅದರಿಂದಾಗಿ ಸುಬ್ರಹ್ಮಣ್ಯಕ್ಕೆ ಯಾರೆಲ್ಲ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರ್ತಾರೋ ಅವರೆಲ್ಲ ಈ ನೀರಿನಲ್ಲಿ ಒಂದು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗುವಂಥದ್ದು. ನಾವು ಇವತ್ತು ಮಾಡ್ತಾ ಇಲ್ಲ, ನಾವೀಗ ಮನೆಯಿಂದನೇ ಸ್ನಾನ ಮಾಡ್ಕೊಂಡು ಬಂದಿದ್ದೇವೆ. ಆ ತಲೆಗೆ ನೀರು ಪ್ರೋಕ್ಷಣೆ ಮಾಡಿಬಿಟ್ಟು ಇವಾಗ ಇನ್ನು ಮುಂದೆ ದೇವಸ್ಥಾನಕ್ಕೆ ಹೋಗುವಂಥದ್ದು. ಸ್ನಾನಘಟ್ಟದಿಂದ ಮುಂದೆ ಹೋದ ನಂತರ ನಿಮಗೆ ಎಡ ಮತ್ತು ಬಲ ಸೈಡ್ ಎರಡು ಕಡೆಯಲ್ಲಿ ಕೂಡ ಆ, ನಿಮಗೆ ತುಂಬ ಲಾಡ್ಜ್ಗಳು, ಪ್ರೈವೇಟ್ ಲಾಡ್ಜ್ಗಳು ತುಂಬ ನೋಡಲಿಕ್ಕೆ ಸಿಗ್ತವೆ. ಸ್ವಲ್ಪ ಎಕ್ಸ್ಪೆನ್ಸಿವ್ ಖಂಡಿತ ಹೌದು, ಆದರೂ ಕೂಡ ನಿಮಗೆ ರೂಮಿನ ಫೆಸಿಲಿಟಿ ಬೇಕು ಅಂದರೆ ಇಲ್ಲಿ ಕೂಡ ಮಾಡ್ಕೊಳ್ಬೋದು. ಅದೇ ರೀತಿ ನಿಮಗೆ ಸ್ನಾನಘಟ್ಟದಿಂದ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಕೂಡ ಆ ವೆಹಿಕಲ್ನ ವ್ಯವಸ್ಥೆ ಇದೆ. ಅಂದರೆ ಆಟೋ ಇದೆ, ಇಲ್ಲದಿದ್ದರೆ ನಿಮಗೆ ಗೌರ್ಮೆಂಟ್ ಬಸ್ ಕೂಡ ಬರ್ತದೆ. ತುಂಬ ಬಸ್ಸುಗಳು ಬರ್ತಾ ಇದ್ದಾವೆ, ಬರ್ತಾ ಇರ್ತವೆ, ಅದರಲ್ಲಿ ಕೂಡ ಹೋಗ್ಬೋದು. ಇಲ್ಲದಿದ್ದರೆ ನಡ್ಕೊಂಡು ಕೂಡ ಹೋಗ್ಬೋದು, ಒಂದು ಎರಡೂವರೆ ಕಿಲೋಮೀಟರ್ ನಡ್ಕೊಂಡು ಕೂಡ ಹೋಗ್ಬೋದು. ಇನ್ನೊಂದು ವಿಷಯ ಏನ್ ನಾನು ಅಬ್ಸರ್ವ್ ಮಾಡಿದೆ ಅಂದ್ರೆ, ಕುಮಾರಧಾರ ನದಿ ಹತ್ರ ತುಂಬಾ ಬಟ್ಟೆಗಳನ್ನೆಲ್ಲ ಎಸೆದು ಹೋಗಿದ್ದಾರೆ ಅಲ್ಲಿ. ಆ ದೇವಸ್ಥಾನದ ಒಂದು ಆ ನದಿಯಾಗಿರೋದ್ರಿಂದಾಗಿ ಅದರ ಒಂದು ಪಾವಿತ್ರ್ಯತೆಯನ್ನು ನಾವು ಕಾಪಾಡ್ಬೇಕಾಗುತ್ತೆ. ಆ, ನಾವು ಹಾಕಿದ ಬಟ್ಟೆಯನ್ನಲ್ಲಿ ಆ ಎಸ್ದು ಹೋಗುವಂತದ್ದು, ಕಸ, ಆ ಪ್ಲಾಸ್ಟಿಕ್ ಬಾಟಲ್ಗಳು ತುಂಬಾ ನೋಡಿದೆ ನಾನು. ಅದನ್ನ ದಯವಿಟ್ಟು ಮಾಡಬೇಡಿ. ಆ ನಾವು ದೇವಸ್ಥಾನಕ್ಕೆ ಬಂದು ಅಲ್ಲಿಯ ಒಂದು ಶುದ್ಧಾಚಾರಗಳನ್ನ ನಾವು ಫಾಲೋ ಮಾಡ್ಬೇಕಾಗುತ್ತೆ. ಆ ತರ ಎಲ್ಲ ಕಸಗಳನ್ನೆಲ್ಲ ಎಸ್ದು ಹೋಗುದು, ಆ ಮಲಿನ ಮಾಡುವುದು ನೀರನ್ನು, ಅದೆಲ್ಲ ಅಷ್ಟೊಂದು ಚಂದ ಅಲ್ಲ. ಅಲ್ಲಿ ಅನೌನ್ಸ್ ಮಾಡ್ತಾ ಇದ್ದಾರೆ, ಅದರ ಜೊತೆಗೆ ಬಟ್ಟೆಯನ್ನು ತಗೊಂಡು ಬಿಸಾಡ್ತಿದ್ದಾರೆ. ಆತರ ದಯವಿಟ್ಟು ಯಾರು ಮಾಡಬೇಡಿ. ಬಂದವರು ತುಂಬಾ ಶುದ್ಧವಾಗಿಡಿ ಈ ಜಾಗವನ್ನ, ಪವಿತ್ರವಾದಂತ ಜಾಗ, ಆ ಜಾಗದ ಪಾವಿತ್ರ್ಯತೆಯನ್ನು ಉಳಿಸ್ಲಿಕ್ಕೆ ಆ, ಆದಷ್ಟು ಟ್ರೈ ಮಾಡಿ ಅಂತ ಹೇಳ್ತೇನೆ ನಾನು. ನಮ್ದು ಅದು ಹರಕೆ ತಗೋಬೇಕಲ್ಲ, ತಗೊಳ್ಳೋಣ ಇಲ್ಲಿ. ಆ, ಇದೆಷ್ಟು?
ನೂರು.
ನೂರು ರೂಪಾಯಿದು ಒಂದು ಹೆಡ್. ಅಲ್ಲ, ಚಿಕ್ಕದಿಲ್ವ ಅದಕ್ಕಿಂತ?
ಇಲ್ಲ, ಇದೊಂದು ಚಿಕ್ಕದಿಲ್ಲ, ಖಾಲಿಯಾಗಿದೆ.
ಇದು ಉಂಟಲ್ಲ, ಇದೆಷ್ಟು ಅದು?
ಅದು ಅರವತ್ತು.
ಹಾ, ಅದು ಕೊಡಿ.
ಇದಕ್ಕಿಂತ ಚಿಕ್ಕದು.
ಒಂದು ಇದು ಮೊಟ್ಟೆ,
ಬೇರೆ
ಆಮೇಲೆ ಒಂದು ನರ,
ನರನ
ಹ್ಮ್ ಅಷ್ಟೇ ಅಷ್ಟೇ.
ಸಂಬಾರ.
ನೋಡಿ ಇಲ್ಲಿ ಸಿಗ್ತದೆ ನಿಮಗೆ ಹರಕೆಯ ಐಟಮ್ಸ್ ಎಲ್ಲ. ಇಲ್ಲಿ ತುಂಬಾ ಅಂಗಡಿಗಳಿದಾವೆ ನೋಡಿ, ಇದೇ ತರ ಏನಾದ್ರೂ ಹರಕೆ ಹೇಳ್ಕೊಂಡಿದ್ರೆ ಆ ತರದೆಲ್ಲ ಇಲ್ಲಿ ಸಿಗುತ್ತೆ. ಇವಾಗ ನೋಡಿ ದೇವಸ್ಥಾನದ ಮುಂದ್ಗಡೆ ಬಂದಿದ್ದೀವಿ ನಾವು, ಕುಕ್ಕೆ ಸುಬ್ರಹ್ಮಣ್ಯದ್ದು. ಇವಾಗ ಸೇವಾ ಕೌಂಟರ್ ಹತ್ರ ಹೋಗ್ಬೇಕು, ಏನಾದ್ರೂ ಒಂದು ಸೇವೆ ಮಾಡಿಸ್ಬೇಕು. ಆ ಇಲ್ಲೇ ಇರೋದು. ಇಲ್ಲಿ ನಿಮಗೆ ಲಗೇಜ್ ರೂಮ್ ಕೂಡ ಸಿಗುತ್ತೆ, ಅಂದ್ರೆ ನಿಮ್ಮ ಲಗೇಜ್ ಎಲ್ಲ ಇಡ್ಲಿಕ್ಕೋಸ್ಕರ ಉಚಿತ ಲಗೇಜ್ ರೂಮು. ಇಲ್ಲಿ ನಿಮ್ಮ ಬ್ಯಾಗ್ ಗಳನ್ನ ಇಡ್ಬೋದು. ಇಲ್ಲಿ ಪ್ರಸಾದ ಕೌಂಟ್ರಿಗೆ ಹೋಗ್ತಾ ಇದೀವಿ ನಾವು. ಪ್ರಸಾದ ಅಂದ್ರೆ ಆ ಸೇವಾ ರಸೀದಿ ಮಾಡ್ಸಕ್ಕೆ ದೇವಸ್ಥಾನದ ಪಕ್ಕದಲ್ಲೇ ಇರೋದು ನೋಡಿ, ಆದಿ ಸುಬ್ರಹ್ಮಣ್ಯ. ಇಲ್ಲೂ ಒಳಗಡೆ ಮೊಬೈಲ್ ಎಲ್ಲವೂ ಇಲ್ಲ ಇಲ್ಲೂನು. ಇಲ್ಲಿ ತನಕ ತೋರಿಸ್ತೀನಿ, ಸ್ವಲ್ಪ ಮುಂದೆ ತನಕ ಅಷ್ಟೇ. ಇಲ್ಲೂ ಸೇವೆಗಳನ್ನ ಮಾಡ್ಲಿಕ್ಕೆ ನಿಮಗೆ ಸೇವಾ ಕೌಂಟರ್ ಇರುತ್ತೆ ನೋಡಿ. ನೋಡಿ ಇಲ್ಲಿ ಸೇವಾ ಕೌಂಟರ್ ಇದೆ ನಿಮಗೆ. ಏನಾದ್ರೂ ಸೇವೆಗಳನ್ನ ಮಾಡಿಸೋದಾದ್ರೆ ಇಲ್ಲಿ ಬಂದಂಗೆ ನೋಡಿ. ನಾನು ನಿಮ್ಗೆ ಯಾವಾಗ ರೂಮಿನ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೇನೆ ಅಂತ ಹೇಳಿದೆ ನೋಡಿ. ರೂಮ್ಸ್ ಎಲ್ಲ ಇಲ್ಲೇ ಸಿಗುತ್ತೆ ನೋಡಿ, ದೇವಸ್ಥಾನದ ರೂಮ್ಗಳು ಇವೆಲ್ಲ. ಈ ರೂಮ್ಸ್ ಏನಂದ್ರೆ ನಿಮಗೆ ಆಧಾರ್ ಕಾರ್ಡ್ ಮಸ್ಟ್, ಇಲ್ಲಿ ಆಧಾರ್ ಕಾರ್ಡ್ ಖಂಡಿತವಾಗಿ ಬೇಕೇ ಬೇಕು. ಆ, ಮತ್ತೆ ಒಂದು ಸಾವಿರ ರೂಪಾಯಿ ಡೆಪಾಸಿಟ್ ಇಡಬೇಕಾಗುತ್ತೆ ಫಸ್ಟಿಗೆ. ನೀವು ದೇವಸ್ಥಾನ ಅಂದ್ರೆ ಈ ರೂಮಲ್ಲಿ ಬುಕ್ ರೂಮ್ ಬುಕ್ ಮಾಡ್ಲಿಕ್ಕೆ ಮುಂಚೆ ಒಂದು ಸಾವಿರ ರೂಪಾಯಿ ಡೆಪಾಸಿಟ್ ಮಾಡುವಂಥದ್ದು. ಇನ್ನೂರು ಮತ್ತು ಇನ್ನೂರೈವತ್ತು ರೂಪಾಯಿ ರೂಮ್ನ ರೆಂಟ್ಗಳಿರ್ತದೆ. ಆ ಒಂದು ಸಾವಿರ ರೂಪಾಯಿ ಏನು ಉಂಟಲ್ಲ, ನೀವು ವಾಪಸ್ ನೀವು ರಿಟರ್ನ್ ಬರ್ಬೇಕಂದ್ರೆ ನಿಮಗೆ ವಾಪಸ್ ಆ ಒಂದು ಸಾವಿರ ರೂಪಾಯಿ ನೀವು ಡೆಪಾಸಿಟ್ ಮಾಡಿರೋದನ್ನು ರಿಟರ್ನ್ ಮಾಡ್ತಾರೆ. ಮತ್ತೆ ಆಧಾರ್ ಕಾರ್ಡ್ ಮಾತ್ರ ಖಂಡಿತವಾಗಿಯೂ ಆ, Aadhaar card must, Aadhaar card ಖಂಡಿತವಾಗಿ ಬೇಕಾಗ್ತದೆ. ರೂಮ್ಸ್ ಅವೈಲೇಬಲ್ ಇರ್ತದೆ ಹೆಚ್ಚಾಗಿ ವೀಕ್ ಡೇಸಲ್ಲೆಲ್ಲ. ವೀಕೆಂಡಲ್ಲೆಲ್ಲ ಸ್ವಲ್ಪ ಕಷ್ಟ. ನೀವು ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೊಂಡು ಬರ್ಬೋದು ಇಲ್ಲಿ ರೂಮ್ಗಳನ್ನ. ಇನ್ನೊಂದು ಮಸ್ಟ್ ವಿಸಿಟ್ ಪ್ಲೇಸ್ ನಾನು ನಿಮಗೆ ತೋರಿಸ್ತೀನಿ ಇವಾಗ. ಆ, ಇದು ಬಂದ್ಬಿಟ್ಟು ಬಿಲದ್ವಾರ ಅಂತ. ಬಿಲದ್ವಾರ ಅಂದ್ರೆ ಆ, ವಾಸುಕಿ ದೇವರು ಆ, ಗರುಡ ದೇವರ ದಾಳಿಯಿಂದ ತಪ್ಪಿಸ್ಕೊಂಡು ಬಂದು ಅವಿತು ಕುಳಿತಂತಹ ಜಾಗ ಅದೇ ಬಿಲದ್ವಾರ. ಆ, ಯಾರಾದ್ರೂ ಆ, ಬಂದು ಆ, ಸುಬ್ರಹ್ಮಣ್ಯಕ್ಕೆ ಬಂದವರು ದಯವಿಟ್ಟು ಈ ಜಾಗವನ್ನು ಒಂದ್ಸತಿ ಬಂದು ನೋಡಿ. ದೇವಸ್ಥಾನದಿಂದ ಜಾಸ್ತಿ ದೂರ ಏನಿಲ್ಲ, ಬರೀ ಒಂದು ಕಿಲೋಮೀಟರ್ ದೂರದಲ್ಲಿ ಇರುವಂತದ್ದು. ಆ, ಗಣಪತಿ ದೇವಸ್ಥಾನ ಸಿಗುತ್ತೆ, ಅದರಿಂದ ಹಿಂದೆನೆ ಸಿಗುತ್ತೆ ಈ ಆ, ಬಿಲದ್ವಾರ. ಇದನ್ನು ಒಂದ್ಸತಿ ನೋಡ್ಕೊಳ್ಳಿ. ಬಿಲದ್ವಾರದಿಂದ ಸ್ವಲ್ಪ ಮುಂದೆ ಬಂದಾಗೆ ನಿಮಗೆ ಇಲ್ಲಿ ಏಕಶಿಲಾ ಗಣಪತಿಯದ್ದು ಒಂದು ಆ, ದೇವಸ್ಥಾನ ಸಿಗ್ತದೆ ನೋಡಿ. ಎಷ್ಟು ಚಂದ ಇದೆ ಅಂತ ನೋಡಿ. ಅದರ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ ನೋಡಿ, ವನದುರ್ಗಾದೇವಿ ದೇವಸ್ಥಾನ ಇದು. ಅಲ್ಲಿ ಒಳಗಡೆ ಎಲ್ಲ ಮೊಬೈಲ್ ಅಲೌಡ್ ಇಲ್ಲ.
ಬನ್ನಿ ಈ ದೇವಸ್ಥಾನದ ಒಳಗಡೆ ಹೋಗಿ ಬರೋಣ. ತುಂಬಾ ಚೆನ್ನಾಗಿದೆ ಮಾತ್ರ ಈ ದೇವಸ್ಥಾನ. ಬಂದಾಗ ಈ ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ಒಂದು ವಿಸಿಟ್ ಮಾಡಿ ಯಾರು ಯಾರಿದ್ರು. ನಾವು ಮೊನ್ನೆ ಬಂದಾಗ ಬಂದಿಲ್ಲ ಆಯ್ತಲ್ಲ ಲಕ್ಷ್ಮಿ, ಫಸ್ಟ್ ಟೈಮ್ ಬಂದದಲ್ಲ. ನಾನು ಇವತ್ತು ನಿಮಗೆ ನನ್ನ ಕೈಲಾದಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ದೇವಸ್ಥಾನದ ಬಗ್ಗೆ. ಮತ್ತೆ ನಾನೊಂದು ವ್ಲಾಗ್ ಮಾಡೋಣ ಅಂತ ಅಂದ್ರೆ ಹೊರಗಡೆ ಬರೋದೇ ತುಂಬಾ ದಿನನೂ ಆಗಿತ್ತು. ನನ್ನ ವೈಫ್ ಜೊತೆ ಒಂದು ಹೊರಗಡೆ ಬಂದಾಗ ಒಂದು ಚೇಂಜಸ್ ಇರುತ್ತೆ ಅಂತ ಇವತ್ತು ಟೆಂಪಲ್ಗೆ ಬಂದ್ವಿ ನಾವು. ಆ ಸೊ ಇವತ್ತೆಲ್ಲ ಮುಗಿಸ್ಕೊಂಡ್ ಬಂದ್ವಿ. ಇವಾಗ ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಟ್ಲಿಗೆ ಬಂದಿದ್ದೀವಿ ನೋಡಿ. ಏ ನ್ಯೂ ಮೈಸೂರು ಕೆಫೆ ಅಂತ ಇದು ದೇವಸ್ಥಾನ ಪಕ್ಕ ಇಲ್ಲ, ಸ್ವಲ್ಪ ನೀವು ಬ್ಯಾಂಗ್ಳೂರ್ ರೋಡ್ ಅಂದ್ರೆ ಗುಂಡೆ ರೋಡಲ್ಲಿ ಬರ್ಬೇಕಂದ್ರೆ ಸಿಗುತ್ತೆ ಈ ಹೋಟೆಲ್. ತುಂಬಾ ಚೆನ್ನಾಗಿದೆ. ನಾನು ಪ್ರತಿ ಪ್ರತಿ ಸತಿ ಬರ್ಬೇಕಂದ್ರೆ ಇಲ್ಲೇ ಬರ್ತೀನಿ. ಇವಾಗ ನಾನೇನು ಆರ್ಡರ್ ಮಾಡಿದೆ ಅಂದ್ರೆ ಪೂರಿ ಆರ್ಡರ್ ಮಾಡಿದ್ದೀನಿ. ಲಕ್ಷ್ಮಿ ಏನು ಆರ್ಡರ್ ಮಾಡಿದೆ? ಅವಳು ಚಪಾತಿ ಆರ್ಡರ್ ಮಾಡಿದ್ದಾಳೆ. ಸೊ ವೆಯ್ಟ್ ಮಾಡ್ತಿದ್ದೀವಿ ಬರಕ್ಕೆ. ಇವಾಗ ಇನ್ನೊಂದು ಹತ್ತು ನಿಮಿಷ ಬೇಕಾಗುತ್ತೆ ಮೋಸ್ಟ್ಲಿ. ಇಲ್ಲಿಂದ ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗ್ತಿದ್ದೀವಿ ನಾವು. ಕೊನೆಗೂ ಇವತ್ತಿನ ವಿಡಿಯೋ ಮುಗಿಸೋ ಟೈಮ್ ಬಂದಿದೆ. ನಾವು ಇವಾಗ ತಾನೇ ಮನೆಗೆ ರೀಚ್ ಆದ್ವಿ. ಆ, ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೆರಡು ಒಂಬತ್ತಾಗಿದೆ. ಸೊ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ನಾನು ಇವತ್ತು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ತರ ಫೇಸ್ಬುಕ್ ಅಲ್ಲಿ ಪೇಜ್ ಇದೆ ಎಕ್ಸ್ಪ್ಲೋರರ್ ಮಿಥುನ್ ಅಂತ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಫಾಲೋ ಮಾಡ್ಕೋಬೋದು, Coastal explorer Kannada ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಇದೆ ಪೇಜ್ ನಂದು. ಸೊ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಿಮ್ಗೆ ಏನಾದರೂ ಇವಾಗ ನಾನು ಕೊಟ್ಟ ಇನ್ಫಾರ್ಮೇಶನ್ ಗಿಂತ ಜಾಸ್ತಿ ಏನಾದರೂ ಪೂಜೆ ಬಗ್ಗೆ ಆಗಿರ್ಬೋದು, ಏನಾದರೂ ಇನ್ಫಾರ್ಮೇಶನ್ಸ್ ಬೇಕು ಅಂತ ಅನ್ಸಿದ್ರೆ ನೀವು ನನಗೆ ಮೆಸೇಜ್ ಮಾಡ್ಬಿಟ್ಟು ಕೇಳ್ಬೋದು ಇನ್ಸ್ಟಾಗ್ರಾಮ್ ಅಲ್ಲಿ. ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿ ನನಗೆ ರಿಪ್ಲೈ ಮಾಡೋಕೆ ಈಸಿ ಆಗುತ್ತೆ. ಕಮೆಂಟ್ ಬಾಕ್ಸ್ ಅಲ್ಲಿ ಮಾಡೋದಕ್ಕಿಂತ ಇನ್ಸ್ಟಾಗ್ರಾಮ್ ಅಲ್ಲಿ ಮಾಡಿದ್ರೆ ತುಂಬಾ ಈಸಿ ಆಗುತ್ತೆ. ಇನ್ಸ್ಟಾಗ್ರಾಮ್ ಅಲ್ಲಿ ಖಂಡಿತವಾಗ್ಲೂ ನಾನು ನನಗೆ ಪರಿಚಯ ಇರೋರ ಹತ್ರ ಕೇಳ್ಬಿಟ್ಟು ಅಲ್ಲಿ ಸುಬ್ರಹ್ಮಣ್ಯದಲ್ಲಿ ಯಾರು ಪರಿಚಯ ಇದ್ದಾರೆ, ಯಾವ ದಿನ ಫ್ರೀ ಇರುತ್ತೆ, ಏನ್ ಬೇಕು ನಿಮಗೆ ಇನ್ಫಾರ್ಮೇಶನ್ಗಳು ಹೆಚ್ಚಾಗಿ ಕೊಡೋಕೆ ನಾನು ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ಇನ್ನೂ ಚೆನ್ನಾಗಿರೋ ವಿಡಿಯೋಸ್ ನಾನು ಖಂಡಿತ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.